ಗೋವಾ ಇಟ್ಟು ಶಾಂತ ಯಾಕೈತೆ ಅಂದ್ರ ನಾವು ಕನ್ನಡಿಗರು ಬಹಳ ಮಂದಿ ಅದೀವಿ ಅಂತೇಳಿ ಶಾಂತ ಐತೆ ಗೋವಾ. ನನಗೆ ಬಹಳ ಖುಷಿ ಆಯ್ತು ಇವತ್ತು. 50 ಸಂಘಟನೆಗಳದಾವ ಕನ್ನಡದ, ಇರುವುದೇ 3 ಜಿಲ್ಲಾ. ಆ 3 ಜಿಲ್ಲಾದಾಗ 50. ನಮ್ ಹಿಂಗೆ ಆಯ್ತದ, ಅಮೇರಿಕಾಕ ಕಪ್ಪಿಗಳು ಕತ್ತಿದ್ರತ್ತ. ಎಲ್ಲ ಅಮೇರಿಕಾಕ ಏನಾದ್ರು ಕಪ್ಪಿಗಳು ಬೇಕಾಗಿದ್ದು ಎಲ್ಲಾ ದೇಶದ್ದು ಬುಟ್ಟಿ ಒಳಗೆ ಹಾಕಿ ಅಮೇರಿಕಾದ ದೇಶಕ್ಕೆ ಜರ್ಮನ್, ಜಪಾನು, ಪಾಕಿಸ್ತಾನ, ಅಫ್ಘಾನಿಸ್ತಾನ ಎಲ್ಲಾ ಕಪ್ಪಿಗಳು ಹಾಕಿ ಅವಕ್ಕೆ ಮ್ಯಾಗೇನು ಪ್ಯಾಕ್ ಮಾಡಿರ್ಲಿಲ್ಲ. ಆದ್ರೆ ನಮ್ಮ ಈ ಭಾರತದಿಂದ ಕಪ್ಪು ಹೊಂಟಿದ್ವು ಅಂತ ಅವು ಅವಾಗೆಲ್ಲ ಪ್ಯಾಕ್ ಮಾಡಿದ್ರು. ಆದ್ರೆ ಈ ಭಾರತದಿಂದ ಹೊಂಟಂತ ಕಪ್ಪಿಗಳ ಮ್ಯಾಗ ಏನು ಪ್ಯಾಕ್ ಮಾಡಿರ್ಲಿಲ್ಲ. ಅವ್ರು ಕೇಳಿದ್ರತ್ತ, ಇಷ್ಟೆಲ್ಲಾ ದೇಶದ ಕಪ್ಪಿಗಳು ಪ್ಯಾಕ್ ಮಾಡಿರಿ, ಆದ್ರ ಈ ಭಾರತದ ಕಪ್ಪಿಗಳಿಗೆ ಯಾಕೆ ಪ್ಯಾಕ್ ಮಾಡಿಲ್ಲ ಅಂದ್ರ ಅವ್ರು ಹೇಳತ್ತ ಹಡಗದಾಗ ಏನ್ ಕಾಳಜಿ ಮಾಡಬೇಡ್ರಿ, ಆ ಭಾರತದ ಕಪ್ಪಿಗಳು ಹೆಂಗದ ಅಂದ್ರೆ ಯಾವ ಮುಂದೆ ಬರ್ತಾನೆ ಅಂದ್ರೆ ಕಾಲೇ ತಾವೇ ಜಗ್ತಾವ, ಅದಕ್ಕೇನು ಹಾಕೋದೇ ಬೇಡ. ಅವ ಅಮೇರಿಕಾ ಹೋಗುತ್ತಾನೆ, ಒಂದು ಕಪ್ಪಿನೂ ಭಾರತದ ಹೊರಗೆ ಬಂದಿದ್ದಿಲ್ಲ. ಯಾಕಂದ್ರ ಒಬ್ಬ ಚಲೋ ಆಗ್ತಾನ, ಗೋವಾದಾಗ ಬೆಳಿಲಾಕತ್ತಾನ ಅಂದ್ರೆ ಬೇರೆ ಯಾರು ಬೇಕಾಗಿಲ್ಲ, ನಮ್ಮ ಕನ್ನಡಿಗರೇ ಹಿಡಿದು ಜಗ್ಗಿ ಒಳಗೋಗ್ಬಿಡ್ತಾರ. ಅದಕ್ಕ ನೀವೆಲ್ಲರೂ ಒಕ್ಕಟ್ಟಾಗ್ರಿ, ಕನ್ನಡಿಗರು ಒಕ್ಕಟ್ಟಾಗಿ ನಿಮ್ಮ ಶಕ್ತಿ, ನೀವಂತರೂ ಜನರ ಪ್ರೀತಿ ಒಳಗದ್ರಿ. ನಾವೇನು ಇಲ್ಲಿ ಮೂಲ ನಿವಾಸಿಗಳ ಜೊತೆ ಘರ್ಷಣೆ ಇಲ್ಲ, ಅವ್ರ ಜೊತೆ ಯಾವುದೇ ರೀತಿ ಇಲ್ಲ, ಅಂತಂದ್ರಂಗೆ ಅವರ ಸಹೋದರರಾಗಿನೇ ನಾವು ಅದೀವಿ. ಆದ್ರೂ ಸಹ ನಮ್ಮ ಶೆಟ್ರು ಹೇಳಿದ್ರಲ್ಲ, ಅವ್ರು ರಾಜಕೀಯವಾಗಿನೂ ಸ್ವಲ್ಪ ಶಕ್ತಿ ಬೇಕಾಗ್ತದೆ.